ನಮಸ್ಕಾರ ವೀಕ್ಷಕರೇ, ಇದು ದಾವಣಗೆರೆಯಿಂದ ಚನ್ನಗಿರಿಗೆ ಹೋಗುವ ಮಾರ್ಗದಲ್ಲಿ ಇರುವ ಕೆರೆ ಸೂಳೆಕೆರೆ, ಏಷ್ಯಾದಲ್ಲಿಯೇ ಅತಿ ದೊಡ್ಡ ಎರಡನೇ ಕೆರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಭಾಗದಿಂದ ಅಂದರೆ ಕಾರಿಗುನೂರಿಂದ ಆಯ್ಕೆಯಾದ ಶಾಸಕರು ಮುಖ್ಯಮಂತ್ರಿಗಳಾಗಿರುತ್ತಾರೆ. ಖ್ಯಾತ ಸಾಹಿತಿಗಳೊಬ್ಬರು ಪಟೇಲರ ಸಾಯಂಕಾಲದ ಭೇಟಿ ಸಮಯದಲ್ಲಿ ಆರಾಮಾಗಿ ಕುಳಿತಿದ್ದಾಗ ಸಾಹಿತಿಗಳು, ಪಟೇಲರೇ, ನಿಮ್ಮ ಕಾಲದಲ್ಲಿಯಾದರೂ ಈ ಸೂಳೆಕೆರೆ ಅನ್ನುವ ಹೆಸರಿನಿಂದ ಬೇರೆ ಹೆಸರಿಗೆ ಬದಲಾಯಿಸಿ ಅಂತ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಪಟೇಲರು, ಯಾಕ್ರಿ ಸಾಹಿತಿಗಳೇ, ಆ ಹೆಣ್ಣನ್ನು ಸೂಳೆ ಪಟ್ಟ ಕಟ್ಟಿದ್ಯಾರ್ರಿ? ಇದೇ ಗಂಡಸರೇ. ಆ ಹೆಣ್ಣು ತಾನು ಉಳಿಸಿದ ದುಡ್ಡಿನಲ್ಲಿ ಮುಂದಿನ ಪೀಳಿಗೆಗೆ ಅಂತ ಈ ಕೆರೆ ಕಟ್ಟಿದ್ದಾಳೆ. ಇರಲಿ ಬಿಡಿ, ಇತಿಹಾಸದಲ್ಲಿ ಸೂಳೆಕೆರೆ ಅಂತಲೇ ನೆನಪಿರಲಿ ಅಂತ ತಿರುಗೇಟು ಕಳಿಸುತ್ತಾರೆ. ವಿಪರ್ಯಾಸ ಎಂದರೆ ಇವತ್ತಿನ ರಾಜಕಾರಣಿಗಳು ಅಂಥ ಮಹಿಳೆಯರು, ಮಾನನೀಯರು ಕಟ್ಟಿದಕ್ಕಂಥ ಕೆರೆಗಳನ್ನು ಒತ್ತುವರಿ ಮಾಡಿ ತಮ್ಮ ಸ್ವಾರ್ಥಕ್ಕೆ ಸೈಟ್ಗಳನ್ನು, ಹೊಲಗಳನ್ನು ನಿರ್ಮಾಣ ಮಾಡುತ್ತಾರೆ. ಅಂದರೆ ಸೂಳೆಯರ ದುಡ್ಡನ್ನು ಬಿಡುವುದಿಲ್ಲಲ್ಲ ಎಂದರ್ಥವಲ್ಲವೇ?
ಈ ಪಾಪಿ ಜನರ ಹಾಳು ದುನಿಯ ಜೀವಂತ ಸುಡುಗಾಡು, ಎಲ್ಲಾರು ಬದುಕಿದ್ದು ಸತ್ತೋರು.